ನಾಳೆ ಮಾರ್ಚ್:14ರಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ನರ, ಮೆದುಳು, ಮೂರ್ಛೆ ರೋಗ ತಜ್ಞರು ಹಾಗೂ ಚಿಕ್ಕ ಮಕ್ಕಳ ನರರೋಗ ತಜ್ಞರು ಲಭ್ಯ. ದಾಂಡೇಲಿ ನಗರದ 14ನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಮಾರ್ಚ್:14ರ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನರ, ಮೆದುಳು, ಮೂರ್ಛೆ ರೋಗ ತಜ್ಞರು ಹಾಗೂ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಸುನಿಲ್ ಮಳಗಿ ಮತ್ತು ಚಿಕ್ಕ ಮಕ್ಕಳ ನರರೋಗ ತಜ್ಞರಾದ ಡಾಕ್ಟರ್ ರಾಘವೇಂದ್ರ ಸ್ವಾಮಿ ಅಮೋಗಿಮಠ್ ಅವರು ಆರೋಗ್ಯ ಸೇವೆ ನೀಡಲು ಲಭ್ಯವಿರುತ್ತಾರೆ. ತಲೆನೋವು, ಪಾರ್ಶ್ವವಾಯು, ಮೆದುಳಿನ ರಕ್ತಸ್ರಾವ, ಮೆದುಳಿನ ಗಡ್ಡೆ, ಮೆದುಳಿನ ಗಾಯಗಳು, ಅಪಸ್ಮಾರ, ಕೈ ಮತ್ತು ಕಾಲುಗಳ ಜೋಮ್, ಬೆನ್ನು ಹಾಗೂ ಕುತ್ತಿಗೆ ನೋವು, ಕೈ ಹಾಗೂ ಕಾಲುಗಳ ನೋವು, ಅಸಮತೋಲನ, ನರಗಳ ನಿಶ್ಶಕ್ತಿ ಮೊದಲಾದವುಗಳ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ಡಾಕ್ಟರ್ ಸುನಿಲ್ ಮಳಗಿ ಅವರು ನಡೆಸಲಿದ್ದಾರೆ. ಚಿಕ್ಕ ಮಕ್ಕಳ ತಲೆನೋವು, ಚಿಕ್ಕ ಮಕ್ಕಳಿಗೆ ಫಿಟ್ಸ್, ಚಿಕ್ಕ ಮಕ್ಕಳಿಗೆ ಪಾರ್ಶ್ವವಾಯು, ನರಮಂಡಲಗಳಲ್ಲಿ ತೊಂದರೆಗಳು, ಏಕಾಗ್ರತೆ ಕೊರತೆಯ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್, ಸ್ವಲೀನತೆ, ನರಕ್ಕೆ ಸಂಬಂಧಪಟ್ಟ ಡಿಸಾರ್ಡರ್, ಚಯಾಪಚಯ ಅಸ್ವಸ್ಥತೆಗಳು ಮತ್ತು ನರವೈಜ್ಞಾನಿಕ ಕಾಯಿಲೆಗಳ ಬಗ್ಗೆ ಡಾಕ್ಟರ್ ರಾಘವೇಂದ್ರ ಸ್ವಾಮಿ ಅಮೋಗಿಮಠ್ ಅವರು ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.